ಎಲ್ಲರಿಗೂ ನಮಸ್ಕಾರ. ಕರ್ನಾಟಕದ ಮುಕ್ಕೋಟಿ ಜನಕ್ಕೆ ನನ್ನ ಹೃದಯಪೂರ್ವಕವಾಗಿರ್ತಕ್ಕಂಥ ಒಂದು ವಂದನೆ ಸಲ್ಲಿಸ್ತೀನಿ. ಯಾಕೆಂದರೆ ಈ ಒಂದು ಬೆಂಗಳೂರು ಅಂತ ಏನು ಹೇಳ್ತೀವಿ, ಇದು ಪ್ರಪಂಚಾದ್ಯಂತ ಬೆಳೆದೋಗಿದೆ. ಇಲ್ಲಿ ಹಿರಿಯರು, ಮಕ್ಕಳು ಮತ್ತು ನಾಗರಿಕರು ಎಲ್ಲರೂ ಸಹ ಭಾಳ ಬುದ್ಧಿವಂತಾಗಿದ್ದಾರೆ. ಯಾಕೆಂದರೆ ಈ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಪತ್ರಿಕೆ ವರ್ಗದಿಂದ, ಅಂದರೆ ತಮ್ಮ ಒಂದು ಮಾಧ್ಯಮ ವರ್ಗದಿಂದ ಈಗಾಗಲೇ ಚಿಕ್ಕ ಮಕ್ಕಳು ಸಹ, ಚಿಕ್ಕ ಮಗು, ಮೂರು ವರ್ಷದ ಮಗುನೂ ಇವತ್ತು ಮೊಬೈಲ್ ಬೇಕು ಅನ್ನುತ್ತೆ. ಯಾಕೆಂದರೆ ಟಿ ವಿ ನೋಡಲ್ಲ, ಪೇಪರ್ ಓದಲ್ಲ. ಯಾಕೆಂದರೆ ಮಾಧ್ಯಮ ವರ್ಗ ಅಷ್ಟೊಂದು ಮುಂದುವರೆದು ಬಿಟ್ಟಿದೆ. ನೋಡಿ, ಈಗ ಈಗ ಮನೆ ಹೋಗ್ತಾ ಇದ್ದಂಗೆ ಜಪಾನಲ್ಲಿ ಏನಾಯಿತು, ಕಾಶ್ಮೀರದಲ್ಲಿ ಏನಾಯಿತು ಅಂದರೆ ಬೇರೆ ಬೇರೆ ಇರ್ತಕ್ಕಂಥ ದೇಶಗಳಲ್ಲಿ ಒಂದೇ ಕ್ಷಣದಲ್ಲಿ ಕೂತು ನೋಡುವಂಥ ಒಂದು ಕಾಲ ಇದೆ. ಹೀಗಿದ್ದಾಗ ನನಗೆ ಅವಾರ್ಡ್ ಬಂದ ವಿಷಯ ತಮಗೆ ಗೊತ್ತಿದೆ. ಈಗೇನಾದ್ರು ಏನು ಹೇಳ್ತೀನಿ ಅಂದರೆ, ಈಗಾಗಲೇ ಕಳೆದ ತಿಂಗಳು ನನಗೆ ಗ್ಲೋಬಲ್ ಸ್ಟಾರ್ ಅವಾರ್ಡ್ ಅಂತೇಳಿ ನನಗೆ ಆಯ್ಕೆ ಮಾಡಿದ್ರು. ನಾನು ಹೇಳಿದೆ, ಹಿರಿಯರು, ನಿಮ್ಮ ಕಮಿಟಿ ನನಗೆ ಗ್ಲೋಬಲ್ ಅವಾರ್ಡ್ ನಮ್ಮ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನನ್ನ ಆಯ್ಕೆ ಮಾಡಿದ್ರು. ನಾನು ಒಂದು ವೇಳೆ ಬ ಯಾಕೆಂದರೆ ನಮ್ಮ ಬೆಂಗಳೂರಿನಲ್ಲಿ ಸುವರ್ಣ ಸಮಾಜ ಸೇವಾ ಪ್ರಶಸ್ತಿ ಹೇಳಿ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಬೈ ಚಾನ್ಸ್ ಅಲ್ಲಿಗೆ ಹೋಗಲಿಲ್ಲ ಅಂದರೆ ನಿಮ್ಮ ಕಾರ್ಯಕ್ರಮಕ್ಕೆ ಬರ್ತೀವಿ ಅಂತೇಳಿ ನಾನು ಹೇಳಿದ್ದೆ. ಸಮಯದ ವಶದಲ್ಲಿ ಹೋಗೋಕ್ಕಾಗಲಿಲ್ಲ. ಇದ್ರೂ ನನ್ನ ಒಂದು ನನ್ನ ಆಫೀಸ್ ಏನು ಶೇಪುರಮಲ್ಲಿ ನನ್ನ ಆಫೀಸ್ ಇದೆ, ಇವತ್ತು ಈ ಜಸ್ಟ್ ತಾನೇ ನನಗೆ ಈ ನಮ್ಮ ಗ್ಲೋಬಲ್ ಸ್ಟಾರ್ ಅವಾರ್ಡ್ ಹುಡ್ಕೊಂಬಂದಿದೆ. ನಾನು ಏನು ಮಾಡ್ತೀವಿ, ನಮ್ಮ ಸದಸ್ಯರಾಗಲಿ, ನಮ್ಮ ಸ್ನೇಹಿತರಾಗಲಿ, ನಮ್ಮ ಕಚೇರಿ ಸಿಬ್ಬಂದಿವರ್ಗಳು ಏನು ಒಂದು ಕೆಲಸ ಮಾಡ್ತೀವಿ, ಸಂಸ್ಥೆನ ಗುರುತಿಸಿ ನನಗೆ ಒಂದು ಒಳ್ಳೆಯ ಪ್ರಶಸ್ತಿ ಕೊಟ್ಟಿದ್ದಾರೆ. ಈ ಸಂಸ್ಥೆಗೆ ನನ್ನ ಒಂದು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.